ಬ್ರೋ ಹೊರಡೋಣ, ಹೊಸ್ದಾಗಿ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಿಮ್ಮ ಹೆಸರು?
ಚಂದನ್.
ಹಾಂ, ಚಂದನ್.
ಚಂದನ್ ಚಂದನ್.
ಇದು ನಮ್ಮ ಹಳೆ ಜಾಕಿ ಪವನ್, ಇದು ಇನ್ನೂ ಹಳೆ ಜಾಕಿದು ನಿತೇಶ್ ಅಂತ. ಸರ್ ತಮ್ಮ ಹೆಸರು?
ಆಶೀಶ್, ಆಶೀಶ್ ಮುನ್ನಾ.
ಆಶೀಶ್. ಓ ಆಶೀಶ್ ಭಾಗ ಒಂದು ಮುನ್ನಾ.
ಆಶೀಶ್ ಮುನ್ನಾ.
ಓ ಇದು Telugu combination sir.
Srikanth.
Srikanth Kannadiga. Okay, ನೀವು ಬ್ಲಾಗ್ ಮಾಡ್ತಾ ಇದ್ದೀರಾ?
ಹಾ.
ರೈಟ್, ಸರಿ ಹೊರಡೋಣ ನಡೀರಿ. ರೈಡ್ ಶುರು ಆಗ್ತಾ ಇದೆ ಇವಾಗ. ನಮಸ್ಕಾರ ಕರ್ನಾಡು, ಎಲ್ಲರೂ ಹೇಗಿದ್ದೀರಾ? ನಾನು ಗೊತ್ತಲ್ಲ ನಿಮ್ಮ Sanchari Sunil. ನಾವಿವತ್ತು 5-6 ಜನ ಸೇರಿಕೊಂಡು 5 ಬೈಕಲ್ಲಿ ಒಂದು ಆಫ್ ರೋಡ್ ಟ್ರೈ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಇದು ಆ್ಯಕ್ಚುಲಿ ಕನಕಪುರ ಹತ್ತತ್ರ ಬರುತ್ತೆ, ರಾಮನಗರ ಕನಕಪುರ ಮಧ್ಯದಲ್ಲಿ. ಇದು ಪ್ಲೇಸ್ ಯಾವುದು ಅಂತ ಹೇಳಲ್ಲ, ಮುಂದಕ್ಕೆ ಹೋಗ್ತಾ ಹೋಗ್ತಾ ನೀವೇ ನೋಡಬೇಕು. ಫುಲ್ ಬ್ಲಾಗ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಒಂದು ಕ್ರೇಜಿ ಆಫ್ ರೋಡು, ಬಟ್ ಯಾರೂ ಮಾಡಿಲ್ಲ ಇಲ್ಲಿವರೆಗೆ ಆಫ್ ರೋಡು. ಆ ಆಫ್ ರೋಡ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಮುಂದೆ ನೋಡೋಣ, ಒಂದು ಕ್ರೇಜಿ ಆಫ್ ರೋಡ್ ತೋರಿಸ್ಕೊಡ್ತೀನಿ ಇವತ್ತು ನಾನು ನಿಮಗೆ. ಆ್ಯಕ್ಚುಲಿ ಕನಕಪುರ ಹತ್ರ ಎಷ್ಟು ಆಫ್ ರೋಡ್ ಇದೆ ಅಷ್ಟು ಆಫ್ ರೋಡ್ ಮಾಡೋಣ ಅನ್ನೋದು ನನ್ನ ಪ್ಲ್ಯಾನು. ಲಾಸ್ಟ್ ಟೈಮ್ ಕೂಡ ಒಂದು ಕನಕಪುರ ಹತ್ರ ಒಂದು ಆಫ್ ರೋಡ್ ಮಾಡಿದ್ದೆ ನಾನು. ನೀವು ಲಾಸ್ಟ್ ಬ್ಲಾಗಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಲಾಸ್ಟ್ ಬ್ಲಾಗ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಕನಕಪುರ ಹತ್ರ ಒಂದು ಆಫ್ ರೋಡ್ ಮಾಡಿದ್ದೆ. ಅದನ್ನು ಲಾಸ್ಟ್ ವಿಡಿಯೋ ನಾನು ಮೇಲ್ಗಡೆ ಐಕಾನಲ್ಲಿ ಕೊಟ್ಟಿರ್ತೀನಿ, ನೀವು ಬೇಕಾದ್ರೆ ನೋಡ್ಕೊಬೋದು. I button ಒತ್ತಿದ್ರೆ ನಿಮ್ಗೆ ಸಿಗುತ್ತೆ ಅದು ಕೂಡ. ನಮ್ಮ ಸ್ನೇಹಿತ ಎಕ್ಸ್ಪಲ್ಸರು ಪೆಟ್ರೋಲ್ ಹಾಕ್ಸ್ಬೇಕಂತೆ.
ಏನೋ ನಯರ ಇದೆ ಅಂತಲ್ಲ ಮುಂದೆ.
ನಯರ ಹಿಂದೆ ಹೋಗ್ಬಿಡ್ತು, ನಯರ ಅಲ್ಲಿ ನೈಸ್ ರೋಡ್ ಹತ್ರನೇ ಹೋಗ್ಬಿಡುತ್ತೆ.
ಪಾಪ ಇಂಡಿಯನ್ ಅಂತ ಕೇಳಿದ್ರು ಅವರು.
ಬಟ್ ಅದು ನಂಗೆ ತುಂಬಾ ಇಷ್ಟ ಆಯ್ತು. ಆರ ನೋಡಿದಾಗೆಲ್ಲ ಡಿಮ್ಯಾಂಡ್ ಇಪ್ ಆಗುತ್ತಲ್ಲ.
ಯಾರು ಇವ್ರದಾ? ಅಲ್ಲಿ ಅವ್ರದ್ದು ಹಾಂ, ಅವ್ರು ಮಾಡಿಸ್ಕೊಂಡಿರೋದು. ಬಟ್ ಏನು ಗೊತ್ತಾ, ಕಾಂಪ್ಲಿಕೇಟೆಡ್ ಆಗಿದೆ ಸಿಕ್ಕಾಪಟ್ಟೆ ವೈರಿಂಗು.
ಹೌದಾ?
16 ವೈರ್ ಇದೆ ನಿತೇಶ್, 16 ವೈರು ಆ GRಗೆ.
ವೈರು.
ಬಟ್ ಲೈಟ್ ಮಾತ್ರ ಕ್ರೇಜಿ ಗುರು, ನಿಜವಾಗ್ಲೂ ಹೇಳ್ತೀನಿ, ಸಖತ್ತಾಗಿದೆ. ಇವಾಗ 4:50, ಇವಾಗ ಸ್ವಲ್ಪ ಟೈಮ್ ಆಗಿಬಿಡ್ತು. ಲಾಸ್ಟ್ ಟೈಮ್ ಕನಕಪುರಕ್ಕೆ ಹೋದಾಗ ಇನ್ನೂ ಸ್ವಲ್ಪ ಬೇಗ ಹೋಗಿದ್ದು, ಇವಾಗ ಸ್ವಲ್ಪ ಟೈಮ್ ಆಯಿತು, ಯಾಕಂದರೆ ಜನ ಜಾಸ್ತಿ ಇದ್ದಾರೆ, ಆದ ಕಾರಣ ಸ್ವಲ್ಪ ಟೈಮ್ ಆಗಿದೆ. ನೋಡೋಣ ರಿಟರ್ನ್ ಬರೋದು ಎಷ್ಟು ಗಂಟೆ ಆಗುತ್ತೆ ಅಂತ, ಯಾಕಂದರೆ 10 ಗಂಟೆಗೆ ಮತ್ತೆ ಡ್ಯೂಟಿಗೆ ಹೋಗಬೇಕು. ಅಷ್ಟರೊಳಗಡೆ ಆಫ್ ರೋಡ್ ಮುಗ್ಸೋಣ ಅಂತ, ಒಂದು short ride short off road ಮುಗ್ಸೋಣ ಅಂತ ಅಷ್ಟರೊಳಗಡೆ. ಬನ್ನಿ ಮುಂದೆ ಹೋಗ್ತಾ ಸಿಗ್ತೀನಿ. ನಮಗೆ ಮೈಸೂರು ರೋಡಲ್ಲಿ ಹೋಗಕ್ಕೆ ಬಿಡದೇ ಇರೋದೊಂದು ಬೇಜಾರು ವಿಚಾರ. ಬಿಟ್ಟಿದ್ರೆ ಇನ್ನೊಂದು 10-15 ನಿಮಿಷ ಟೈಮ್ ಉಳೀತಿತ್ತು ಅನ್ಕೋತೀನಿ ನಾನು. ಬಟ್ ಅದರಿಂದ ಸ್ವಲ್ಪ ಬೇಜಾರಾಗ್ತಾಯಿದೆ. ಬಟ್ ಟ್ರಾಫಿಕ್ ಏನಿಲ್ಲ, ಕೆಳಗಡೆ ಹೋಗ್ಬೋದು ಆರಾಮಾಗೆ, ಅದರಲ್ಲೂ ಏನು ಅಡ್ಡಿ ಇಲ್ಲ. ನೋಡೋಣ ಮುಂದೆ. ನಾವು ಹೀಗೆ ಹೋಗ್ತಾ ಬಿಡದಿಲಿ ಲೆಫ್ಟ್ ತೊಗೋಬೇಕು, ಅಲ್ಲಿ ಲೆಫ್ಟ್ ತೊಗೊಳ್ಳೋ ಜಾಗದಲ್ಲಿ ಸಿಗ್ತೀನಿ. ಇಲ್ಲಿಂದ ಬ್ಲಾಗ್ ಮಾಡಿದ್ರೆ ಕತ್ಲೆ, ನಿಮಗೂ ಏನು ಕಾಣಲ್ಲ, ನಾನು ಏನು ಹೇಳೋಕ್ಕೆ ವಿಚಾರಗಳೇ ಇರಲ್ಲ ನಿಮಗೆ, ಅದಕ್ಕೋಸ್ಕರ ಬಿಡದಿ ಆದಮೇಲೆ ಲೆಫ್ಟ್ ತೊಗೋಬೇಕು, ಅಲ್ಲಿ ಸಿಗ್ತೀನಿ ಬನ್ನಿ. ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ ನಾನು ಇದ್ರ ಬಗ್ಗೆ, ಈ ಆಫ್ ರೋಡ್ ಬಗ್ಗೆ, ಎಲ್ಲಿ ಯಾವುದು ಅಂತ. ಬಟ್ ಪ್ಲೇಸ್ ವಿಚಾರ ಈಗಲೇ ಮಾತಾಡೋದು ಸರಿ ಇರಲ್ಲ, ಅದಕ್ಕೋಸ್ಕರ ನಾನು ಫುಲ್ ವೀಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಆಫ್ ರೋಡ್ ಮಾಡಲಿಕ್ಕೆ, ನಾನು ನನ್ನ ಸ್ನೇಹಿತರಲ್ಲ ಅಂತ. ಮುಂದೆ ತೋರಿಸ್ತೀನಿ ನಾನು ವೀಡಿಯೋದಲ್ಲಿ, ಹೇಳುವುದಕ್ಕಿಂತ ತೋರಿಸುವುದು ಉತ್ತಮ ಅಂತ ಅಷ್ಟೇ. ನೋಡಿ, ಇಲ್ಲಿ ಲೆಫ್ಟ್ ತೊಗೋಬೇಕಾಗತ್ತೆ. ಇಲ್ಲೊಂದು ಸ್ಮಾಲ್ ರೋಡ್ ಬರುತ್ತೆ, ನಿಮ್ಗೆ ತೋರಿಸ್ತೀನಿ ರೀ. ಇಲ್ಲಿ ಬಿಡದಿಯಿಂದ 1 ಕಿಲೋಮೀಟ್ರ್ ಮುಂದೆ ಬಂದು ಇಲ್ಲಿ ಲೆಫ್ಟ್ ತೊಗೋಬೇಕು. ಈ ರೋಡ್ನ ಜಾಸ್ತಿ ಕಬ್ಬಾಳ್ಗೆ ಹೋಗುವಂಥವ್ರು ಯೂಸ್ ಮಾಡ್ತಾರೆ. ಯಾಕಂದರೆ ಕಬ್ಬಾಳ್ಗೆ ಇದು ಶಾರ್ಟ್ ಕಟ್ಟು. ನೀವು ಚನ್ನಪಟ್ಟಣ ಹೋಗಿ ಚನ್ನಪಟ್ಟಣದಿಂದ ಲೆಫ್ಟ್ ತೊಗೊಂಬರೋದ್ಕಿಂತ ಇದು ನಿಮಗೆ ಶಾರ್ಟ್ ಕಟ್ ಆಗುತ್ತೆ. ಇದು ಆ್ಯಕ್ಚುಲಿ ಎಲ್ಲಿಗೆ ಹೋಗಿ ಸೇರುತ್ತೆ ಅಂತಂದರೆ Ramanagar to Kanakapura highway ಏನಿದೆ ಅದ್ರ ಮಧ್ಯಕ್ಕೆ ಹೋಗಿ ಸೇರುತ್ತೆ. ಅಲ್ಲಿಂದ ಹಂಗೇ ಶಾರ್ಟ್ ಕಟ್ಟು. ರೋಡ್ ಮಾತ್ರ ಸಖತ್ತಾಗಿದೆ. ಕನಕಪುರ ಹೋಗೋರು ಈ ರೋಡಲ್ಲಿ ರೋಡ್ ಯೂಸ್ ಮಾಡ್ಬೋದು, ತುಂಬ ಅದ್ದೂರಿಯಾಗಿದೆ. ಬಟ್ ಒಂದು ಮೈನಸ್ ಥಿಂಗ್ಸ್ ಏನಂದರೆ ತುಂಬ ಸಿಕ್ಕಾಪಟ್ಟೆ ಹಂಪ್ಗಳಿದೆ, ನೋಡ್ಕೊಂಡು ಓಡಾಡಬೇಕು ಹೋಗ್ಬೇಕಾಗತ್ತೆ. ಆ್ಯಕ್ಚುಲಿ ಇಲ್ಲಿ ರೈಟಿಂದ ರಾಮನಗರದಿಂದ ಬರುತ್ತೆ, ಇಲ್ಲಿ ಲೆಫ್ಟ್ ತೊಗೊಂಡ್ರೆ ನಾವು ಕನಕಪುರ ಹೋಗ್ತೀವಿ. ಇದು ಆ್ಯಕ್ಚುಲಿ ಮರ್ವಾಡಿನೋ ಏನೋ ಗ್ರಾಮದ ಹೆಸರು, ನಾನು ಮುಂದೆ ಹೋಗ್ತೀವಿ ತಿಳಿಸ್ಕೊಡ್ತೀನಿ. ಈ ನಮ್ಮ ಗೋಪುರಗಳಲ್ಲಿ ಒಂದೊಂದು ಟೈಮು ಮೈಕು ಸಿಕ್ಕಾಪಟ್ಟೆ ಕೈ ಕೊಟ್ಬಿಡುತ್ತೆ, ಅದಕ್ಕೋಸ್ಕರ ಚೆಕ್ ಮಾಡೋಣ ಅಂತ ನಿಲ್ಲಿಸಿದೆ. ಬಾಯ್ಸ್ ಎಲ್ಲ ಮುಂದೆ ಹೋಗ್ಬಿಟ್ರು, ನಾವು ಹೋಗುವ. ಇಲ್ಲೇ ಶುರುವಾಗಿದೆ ಆಫ್ ರೋಡು. ಮುಂದಿನ ಪರಿಸ್ಥಿತಿ ಯಾವ ಥರ ಇದೆ ನೋಡಬೇಕು. ಗೊತ್ತಿತ್ತು ಈ ಥರ ಇರುತ್ತೆ ಅಂತ. ಕೆರೆ ಇದೆ ಇಲ್ಲೇ. ಎತ್ತಾಗೋದ್ರಪ್ಪ ಬಾಯ್ಸ್ ಎಲ್ಲ. ರೋಡ್ ಈ ಥರ ಇದೆ. ರೈಟ್ ತೊಗೊಂಡ್ರೆ ಲೆಫ್ಟ್ ತೊಗೊಂಡ್ರೆ? I think right ಇರಬೇಕು. ಮಿಸ್ ಮಾಡ್ಕೊಂಬಿಟ್ನಾ ನಾನು? ಇಲ್ಲ ಇಲ್ಲ ಇಲ್ಲ, ಎಕ್ಸಾಕ್ಟ್ಲಿ ಕರೆಕ್ಟಾಗಿದ್ದೀನಿ. ಇದೇ ರೂಟು. ಜಸ್ಟ್ ಮಿಸ್ಸು ಯಪ್ಪ, ಎಳ್ಕೊಂಡು ಹೋಗ್ಬಿಟ್ಟಿತ್ತು. ಕ್ರೇಜಿ ಆಗಿದೆ ಕಣ್ರಿ ನಿಜವಾಗ್ಲು. ಹೇಗಿರುತ್ತೋ ಅಂದ್ಕೊಂಡಿದ್ದೆ ಈ off road. Off road enjoy ಮಾಡೋರು ಮಾತ್ರ ದಯವಿಟ್ಟು, ಬೇರೆ ಯಾರು ಬರೋಕೆ ಹೋಗ್ಬೇಡಿ. ಆ್ಯಕ್ಚುಲಿ ಅಲ್ಲಿ ಬೆಟ್ಟ ಕಾಣಿಸ್ತಿದೆಯಲ್ಲ, ಬೆಟ್ಟದ ಮ್ಯಾಕೆ ಹೋಗ್ಬೇಕು ನಾವು. ನೋಡೋಣ ದಾರಿ ಎಲ್ಲಿವರೆಗಿದೆ ನೋಡ್ಕೊಂಡು ಹೋಗೋಣ. ಆ ಬೆಟ್ಟದ ಮೇಲಿಂದ ಸೂರ್ಯೋದಯ ನೋಡೋಣ ಅಂತ. ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ, ಸ್ಪೀಡ್ ಕಮ್ಮಿ ಮಾಡು ಸುನಿಲ, ಬಿದ್ಗಿದ್ಯಾ?
ಜಿಗಿ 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 ಜಿಗಿ. ಆಹಾ, ನಿಜವಾಗ್ಲೂ ಅರ್ಲಿ ಮಾರ್ನಿಂಗ್ ಒಂದು ಆಫ್ ರೋಡ್ ಮಾಡೋದು ಇದೆಯಲ್ಲ, ಅಲ್ಟೇರಿ ಒಳ್ಳೆ ಮಜಾ ಕೊಡುತ್ತಪ್ಪ. ಯಾ ನಮ್ಮ ಗಾಡಿಗೆ ಒಳ್ಳೆ ಕೆಲಸ ಕೊಡೋದು ಇಂಥ ಜಾಗಗಳೇ ಹಿಮಾಲಯಗೆ. ಹೇಗಿದೆ ನಮ್ಮ ಬಾಯ್ಸ್ದು ಗ್ಯಾಂಗು? ಏಯ್ ಈ ರೋಡು
ರೀಚ್ ಆಯ್ತು, ಡೆಸ್ಟಿನೇಷನ್ ರೀಚ್ ಆಯ್ತು, ಹುಡುಕೊಂಡು ಹೋಗ್ಬೇಕು ಇವಾಗ.
ಇದೇ ತಾನೇ? ಬಾ, ಹುಡಿಕೊಂಡೇ ಹೋಗೋಣ, ಹುಡ್ಕಣ ಬಾ, ತಲೆ ಕೆಡಿಸ್ಕೊಬೇಡ. ನಾನು ಅಂದ್ಕೊಂಡಿದ್ದೆ ಇಲ್ಲಿ ರೋಡ್ ಇಲ್ಲ ಅಂತ. Crazy crazy. ಹೆಂಗಿದೆ ಹೆಂಗಿದೆ ನಡಿ. ಯಪ್ಪ,
ನಾನು ಟ್ರೆಕ್ಕಿಂಗ್ ಈಗ, ನಾನು ಟ್ರೆಕ್ಕಿಂಗ್ ಈಗ.
ಹಾಂ, ಓ ಆ ಥರನಾ? ಹಾಂ, ಓಕೆ ಓಕೆ, ಹೋಗೋಣ. ಅದ್ದೂರಿಯಾಗಿದೆ ಆಫ್ ರೋಡು, ನೆಕ್ಸ್ಟ್ ಲೆವೆಲ್ಲು. ಯಪ್ಪ, ಏ ನಿಧಾನ ನಿಧಾನ, ಸಿಗಾಕೋತ ಗಾಡಿ. ಇರು ಇರು ಇರು, ಬರ್ತೀನಿ ಇರು, ಬರ್ತೀನಿ ಇರು. ಇರಪ್ಪ, ದಾರಿ ಮಾಡೋಣ.
ಕುಗ್ಗು ಕುಗ್ಗು. ಆ್ಯಕ್ಚುಲಿ ಇದು ಬೆಳಕಲ್ಲಿದ್ದಿದ್ರೆ ಸಖತ್ತಾಗಿರೋದು, ಸಖತ್ತಾಗಿ ಕಾಣಿಸ್ತಿತ್ತು I think. ಆದರೆ ಆ ಕಡೆಯಿಂದ ಬರ್ತಾ ಇನ್ನೊಂದ್ಸಲ ತೋರಿಸ್ತೀನಿ. ಅದ್ದೂರಿಯಾಗಿದೆ ಕಣ್ರಿ ನಿಜವಾಗ್ಲು. ಯಪ್ಪು ಬಾಯ್, ಅಲ್ಲೇ ಸ್ಟಾಪ್ ಮಾಡು.
ಹೋಗ್ಬೇಕನ್ಸುತ್ತೆ ನೋಡಿ.
ಹಾಂ, ಗಾಡಿ ಹೋಗುತ್ತೆ, ಆ ಹುಡುಗ ಬರಲಿ ಇರು.
ದಮ್ಮಡಿ ಅಣ್ಣ ಇಲ್ಲೇ.
ಹಾಂ
ನಾನು ಅದಕ್ಕೆ ಅವ್ನು ಕರ್ಕೊಂಡ್ಬರಲ್ಲ ಬೈ, ನನಗೆ ಹಿಂಸೆ ಆ ಥರ ಬಿಟ್ಟು ಬರೋಕ್ಕೆ.
ಬಾ, ಹೋಲಿ ಬಿಡು, ಅಲ್ಲಿ ನಾವು ಅಡ್ಜಸ್ಟ್ ಮಾಡ್ಕೊಳ್ಳೋಣ, ಹೋಗ್ಲಿ, ಏನು ತೊಂದರೆ ಇಲ್ಲ.
ಬೈ ಎಂತ ಫೋಟೋ ಬೈ ಇದು.
ಹೆಂಗಿದೆ
ಬಿಟ್ಟು ಹಿಂಗೆ ಇದೇ ಯಾವುದೋ ಬಾ
ಇದೇ ಲೊಕೇಶನ್ನ? ನಾನು ಬರೀ ಗೂಗಲಲ್ಲಿ ಹುಡುಕಿದ್ದು, ಸುಮ್ಮನೆ ತಲೆ ಕೆಡ್ಸ್ಕೊಂಡಿದ್ದೆ ಬ್ರೋ.
ಹುಡ್ಕೋಣ ಅಂದ್ರು. ನಾನು ಟಕ್ಕಂತ ಅವ್ರ ಮನೆ ಹತ್ರ ಹೋದೆ.
ನನ್ನ ತರಲೆ ಕೆಲಸ ಯಾವ್ದು ಗೊತ್ತಾ?
ನಿಮ್ಗೆ ಹೆಂಗ್ ಸಿಕ್ತು ಗೂಗಲಲ್ಲಿ ಇದು?
ನಾನು ಇಲ್ಲಿ ಇಲ್ಲಿ ಅಂತಲ್ಲ, ನಾನು ಎಲ್ಲೇ ಹೋದರೂ ಇಂಥ ತರಲೆ ಕೆಲಸ ಮಾಡ್ತೀನಿ.
ನಾನು ಅವ್ರಿಗೆ ಅವತ್ತು ಹೇಳಿಲ್ವಾ ಇವ್ರು ಅದಕ್ಕೆ
ಇದೇ ಥರ ಭದ್ರಾದಲ್ಲಿ ನಿಮ್ಗೆ ಗೊತ್ತಿಲ್ದಿರೋ 2 ರೂಟ್ ಕಂಡು ಹಿಡ್ದಿದ್ದೀನಿ.
ಬೈ, ಇವರು ಫಸ್ಟ್ ಟೈಮ್ ಪರಿಚಯ ಆದಾಗ ಆಫ್ ರೋಡ್ಗಳು ಮಾಡ್ತಿರ್ತೀರಲ್ಲ, ಲೊಕೇಶನ್ ಕಳಿಸಿ ಅಂದ್ರು.
ನನ್ನ ಗಾಡಿ ಆನಲ್ಲಿ ಬಿಟ್ಬಿಟ್ಟು ಬಂದೆ.
ನಾನು ಒಂದೇ ಮಾತು ಹೇಳ್ದೆ, ನಮ್ಗೆ ಅದಕ್ಕೆ ಅಂತಾನೆ ಹುಡುಗರು ಇದ್ದಾರೆ, ಸ್ಯಾಟಲೈಟ್ ಮ್ಯಾಪಲ್ಲಿ ಹುಡುಕ್ತಾ ಇರ್ತಾರೆ. ಇಷ್ಟು ಸಕ್ಕತ್ತಾಗಿದೆ ಮ್ಯಾಮ್, ಹೆಂಗಿದೆ ರೂಟು, ಬೆಂಕಿ ಆಗಿದೆ.
ಸಕ್ಕತ್ತಾಗಿದೆ ನಿಜ ಹೇಳ್ಬೇಕಂದ್ರೆ.
ಬಟ್
ಹೂ
ಸಹ ಈ ಇದ್ರೆ ಮಾರ್ನಿಂಗ್ ಅಲ್ಲಿ
ಏ ಇನ್ನೂ ಮುಂದೆ ಹೋಗೋಣ, ಯಾಕೆ ನಿಲ್ಸಿದ್ರಿ?
ಇದು ಹಾಂ,
ಆ ಫಾಗ್ ಲೈಟ್
ಭಾರಿ ರೂಟ್ ಅಪ್ಪ.
ಏ ಇವರು ನಡ್ಕೊಂಬರಲಿ ಅಂತ ಅಂದ್ಬಿಟ್ಟು ಇದು ಮಾಡಿದೆ. ವಿಷಯ ಏನು ಗೊತ್ತಾ, ಯಾರು ಬಿಟ್ಟೋಗ್ಬೇಡಿ.
ದಮ್ಮಡಿ ಅಣ್ಣ.
I think ಇದು ಇದು ಐತಿ.
ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಸ್ವಲ್ಪ.
ಏಯ್ ಪ್ರಾಣಿಗಳಿರುತ್ತೆ, ಹುಷಾರಾಗಿರಿ ದಯವಿಟ್ಟು. ಪಕ್ಕ ಪ್ರಾಣಿಗಳಿರುತ್ತೆ ಇಲ್ಲಿ.
ಗೂಗಲ್ ಹಾಕೊಂಡ್ ಬೈ ಯಾರೋ.
ಎಲ್ಲ ಜೊತೆಲಿರೋಣ, ಎಲ್ಲ ಜೊತೆಲಿರೋಣ.
ಹಾಂ,
ಇಲ್ಲ ಕರಡಿ ಇರುತ್ತೆ, ಇಲ್ಲ ಚಿರತೆ ಇರುತ್ತೆ, ಎರಡರಲ್ಲೊಂದು ಪಕ್ಕ ಇರುತ್ತೆ.
ನಂಗೆ ಭಯ ಆಯ್ತೈತೆ ಅಣ್ಣ, ನಂಗೆ ಭಯ ಆಯ್ತೈತೆ.
ಹಾಂ, ಓ ರಿಯಲಿ? ಓ ಮೈ ಗಾಡ್.
ಗೂಗಲಲ್ಲಿ ಒಬ್ಬ ಹಾಕಿದ್ದ KTM Enduro ಓಡಿಸೋನು, ಎಂಡ್ಯೂರೋ ಬೈ ಒಂದು 1290 ಎಂಡ್ಯೂರೋ ಅವನು ಹಾಕಿದ್ದ.
ಏ ಬಟ್ ರೋಡ್ ಕ್ರೇಜಿ ಆಗಿದೆ ಗುರು ಹೊಡಿಯೋದಕ್ಕೆ,
ಹಾಂ
ಇದೇ ಲೊಕೇಶನಾ?
ರೋಡ್ ಕ್ರೇಜಿ ಆಗಿದೆ ಹೊಡಿಯೋಕ್ಕೆ.
ಇದೇ ಲೊಕೇಶನ್ ಒಬ್ಬನೇ ಒಬ್ಬ ಹಾಕಿದ್ದ, ರಿವ್ಯೂ ಹಾಕಿದ್ದಾನೆ, ಆನೆಗಳಿದಾವೆ ತುಂಬಾ ಆನೆಗಳಿದಾವೆ, ಗೂಗಲಲ್ಲಿ ಹಾಕಿದ್ದಾನೆ, ನಿಮ್ಗೆ ಅದು ಕಳಿಸ್ತೀನಿ.
ಅಲ್ಲ, ಎಲ್ಲಿ? ಇಲ್ಲಿ
ತುಂಬಾ
ಎಂಡ್ಯೂರೋ 1290 ಏನು ಮಾಡಿದ್ದಾನೆ KTM 1290 ಇಲ್ಲಿ ಈ ರೂಟು
ಅಲ್ಲಲ್ಲ, ಬೇವಿಗೋ ಇಲ್ಲಿಗೋ ಇದು ಮಾಡಿದಾನ?
ಏ ನಮ್ ಲೈಟ್ಸ್ ಆನ್ ಮಾಡಿದ್ರೆ ಆನೆ
ಆ ಕಡೆ
ಆ ಕಡೆಯಿಂದ ಮಾಡಿದ್ದಾನೆ, ಈ ರೂಟ್ ಮಾಡಿಲ್ಲಲ್ಲ.
ಮಾಡಿದ, ರೆಸಾರ್ಟ್ ರೂಟ್ ಮಾಡಿದ್ದಾನೆ ಬೈ ಅವನು, ರೆಸಾರ್ಟ್ ರೂಟ್
ಇದು ಕಾಲಾದಿ ನಿಮ್ಗೆ ಅದನ್ನೇ ಹೇಳಿದ್ದು.
ಹೆಂಗಿದೆ ನೋಡಿ.
ಎಷ್ಟು ಕಿಲೋಮೀಟರ್ ಇದೆ ಇದು?
ಇನ್ನೂ ನಮ್ಗೆ ಗೊತ್ತಿಲ್ಲ, ನೋಡೋಣ ಬನ್ನಿ. ಒಂದು 4 ಕಿಲೋಮೀಟ್ರ್ ಇದೆ ನೋಡ.
4 5 ಇದು ಆಫ್ ಮಾಡಿ ಬನ್ನಿ, ಬನ್ನಿ ಆಫ್ ಮಾಡಿ ಬನ್ನಿ, ದಮ್ಮ ಮಾಡ್ಬಿಟ್ಟು. ಟೂರಿಂಗ್ ಎಲ್ಲೂ ಮಾಡಿಲ್ಲ, ಬರೀ ಆಫ್ ರೋಡೆ, ಬರೀ ಆಫ್ ರೋಡ್, ಟೂರ್ ಹೊಡೆಯಲ್ಲ.
ಬರೀ ಆಫ್ ರೋಡೇನಾ? ಆದರೂ ಕ್ರೇಜಿ ಆಗಿದೆಯಲ್ಲ, ಸಖತ್ತಾಗಿದೆ ಪ್ಲೇಸು
ಬಟ್ ತಿಕ್ಕ ಅರ್ಧೋಗುತ್ತೆ ಬಿಸಿಲಲ್ಲಿ ಬಂದರೆ.
ಅಲ್ಲ. ಅದು ಕರೆಕ್ಟು.
ಏನಾದ್ರು ಅಲ್ಲಿ ಮೇಲೆ ಇದ್ಬಿಟ್ರೆ ಸೂಪರ್ ಆಗಿರೋದು.
ಇಷ್ಟೊತ್ತಲ್ಲೇ ಒಳ್ಳೇದು.
ನೀರು ಗೀರೆಲ್ಲ ಒಂದು ಸ್ವಲ್ಪ ಜಾಸ್ತಿ ತರಬೇಕಿತ್ತು. ನೀರು ಯಾರು ತಂದೆ ಇಲ್ಲಲ್ಲ?
ನಾನು ತಂದಿದ್ದೀನಿ ನೀರು ಸ್ವಲ್ಪ ಇದೆ.
ಇದೆಯಾ ಇಲ್ಲಿ ಬ್ಯಾಗಲ್ಲಿ? ಒಳ್ಳೇದಾಯ್ತು ಬಾ.
ಗ್ಲೌಸ್ ತಗೊಳ್ಳಿ ಬೈ, ಗ್ಲೌಸ್ ಬೇಡವಾ?
ಯಾವ್ದು ನಂದೇನಾ? ಓಹ್, ನಂದೇ ಇದು, ಕರೆಕ್ಟ್.
ಏಯ್ ಒಳ್ಳೇದು ಕಣೋ, ಒಳ್ಳೇದು.
ಬಿಟ್ಬಿಟ್ಟು ಏನಾದ್ರೂ ಉಜ್ಜಿಬಿಟ್ರೆ ಬಂತು ಹೆಂಗ್ ಹಿಡಿತೀರ ಕ್ಲಚ್?
ಇಲ್ಲಪ್ಪನಾ ಒಳ್ಳೇದು. ಇಲ್ಲ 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 ಇಲ್ಲ, ನಿನಗೇನು ಅನ್ನಿಸ್ತಾ ಇದೆ ಗೊತ್ತಾ? ಹೇಳ್ತೀನಿ ಕೇಳು. ಇಲ್ಲ, ಇವನಿಗೆ ಅಭ್ಯಾಸ ಇಲ್ಲ, ಅದಕ್ಕೆ ಹಂಗೆ ಅನಿಸ್ತಿದೆ. ನೀನು ಹಾಕೊಂಬಿಡು, ನಿನ್ನ ಗ್ಲೌಸ್ ಇಲ್ದೇ ಗಾಡಿ ಓಡ್ಸೋಕ್ಕಾಗಲ್ಲ, ಹಂಗಾಗ್ಬಿಡುತ್ತೆ ನಿನ್ನ ಪರಿಸ್ಥಿತಿ, ಹಂಗೆ ಬಂದ್ಬಿಡುತ್ತೆ.
ನಾನು ಗ್ಲೌಸ್ ಬಿಟ್ಟೆ ಗಾಡಿ ಓಡ್ಸೋಕ್ಕಾಗಲ್ಲ, ಹಂಗಾಗ್ಬಿಟ್ಟು.
ಗ್ಲೌಸ್ ಇದ್ರೇ ಗಾಡಿ ಹೊಡಿಯೋಕ್ಕಾಗೋದು ಅನ್ನೋ ಪರಿಸ್ಥಿತಿಗೆ ಬಂದ್ಬಿಡುತ್ತೆ.
ಬೇಡ ಅಲ್ಲ,
ಬೇಡ, ಫಾಗ್ಲೈಟ್ ಏನು ಬೇಡ.
ನಡೀರಿ. ಅಲ್ಲ, ಬೇಕಾದ್ರೆ ಹಾಕೊಳ್ಳಿ, ಫ್ರೀ ಇದೆಯಲ್ಲ, ಹೆಂಗಿದ್ರೆ ಗೌರ್ಮೆಂಟ್ ಅವ್ರು ಫ್ರೀ ಕೊಟ್ಟಿದ್ದಾರೆ.
200 units bro.
ಹೆಂಗಿದೆ ಮುಂದೆ ದಾರಿ? ಯಪ್ಪ
ಗಾಡಿ ಹಿಂಗೆ ಆನ್ ಆಗಲ್ಲ.
ಕಾಣಿಸ್ತಿದ್ಯಾ? ಬ್ಯಾಟ್ರಿ ಬ್ಯಾಟ್ರಿ ನಿಜವಾಗ್ಲೂ ಚಿರತೆಗಳೆಲ್ಲ ಇದೆಯಂತೆ ಇಲ್ಲಿ. ಹುಷಾರಾಗಿ ಹೋಗ್ಬೇಕು, ಎಲ್ಲಿ ತಗೊಳಕೊಳ್ಳುತ್ತೆ ಗಾಡಿ ಗೊತ್ತಿಲ್ಲ. ಕೆಳಗಡೆ ಟಚ್ ಆಯಿತು. ರೈಟ್, ಆನೆ ನಡೆದಿದ್ದೆ ದಾರಿ, ಹೊಸ ದಾರಿ. ಹುಷಾರು, ಗಾಡಿಗಳು ಗೇಟ್ ಮಾಡ್ಕೊಂಬಿಡಿ ದಯವಿಟ್ಟು. ಹುಷಾರಾಗಿ ಹೋಗಿ, ನಿಮ್ಗೆ ಗೇಟ್ ಮಾಡ್ಕೊಂಬಿಡಿ, ಕಾಲ್ಗಳ ಮೇಲೆ ಎತ್ಕೊಳ್ಳಿ. ಅಪ್ಪ ಓ ಇಲ್ಲೂ ಬೆಂಕಿಯೆಲ್ಲ ಹಾಕ್ಬಿಟ್ಟು ಕಾಡೆಲ್ಲ ಸುಟ್ಟೋಗಿದೆ. ಯಾರೋ ಬೇಕು ಅಂತ ಹಾಕಿರೋದು ಇದೆಲ್ಲ ನೋಡಿ. ಆ ಕಡೆ ಈ ಕಡೆ ಅಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಬೆಂದಿದೆ. ಅಲ್ಟಿಮೇಟ್ ರೀ ನಿಜವಾಗ್ಲೂ. ಒಳ್ಳೆ ಆಫ್ ರೋಡ್ ಮಾತ್ರ. ಆಫ್ ರೋಡ್ ಎಂಜಾಯ್ ಮಾಡೋರು ಮಾತ್ರ ಬರಬೇಕು ದಯವಿಟ್ಟು, ಬೇರೆ ಯಾರು ಬರೋಕ್ಕೆ ಹೋಗ್ಬೇಡಿ. ರೋಡೇ ಇಲ್ವಲ್ಲಪ್ಪ ಇಲ್ಲಿ ಗುರು. ಹುಷಾರು ಹುಷಾರು. ಏನಾಯ್ತು? ಕ್ರಾಶ್ ಕಾರ್ಡ್ ಗೇಟ್ ಬೀಳ್ತಪ್ಪವನ್? ಇಲ್ಲಪ್ಪ, ಇವ್ರು ಬರಲೇ ಇಲ್ಲ, ಬರ್ತಾ ಇದ್ದಾರೆ. ಹುಣಸೆ ಮರ, ದೆವ್ವಗಳ ಕಾಟ.
Right ಬಾ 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 ಬಾ, ನಡಿ ನಡಿ ನಡಿ, ಬರುತ್ತೆ ಬಾ. ಆ ಕಡೆಯಿಂದ ಬನ್ನಿ. ನಮ್ಗೆ ಎಂಥ ಹುಚ್ಚು ಹೇಳಿ, ಬೆಳಗಿನ ಜಾವ ಮನೇಲಿ ನಿದ್ದೆ ಮಾಡೋದು ಬಿಟ್ಬಿಟ್ಟು ಆಫ್ ರೋಡ್ ಮಾಡೋಕೆ ಬಂದಿದ್ದೀವಿ. ಆದರೂ ಒಳ್ಳೆ ಎಂಜಾಯ್ಮೆಂಟ್ ರೀ. ನಿದ್ದೆ ಮಾಡಿದರೆ ಏನು ಸುಖ ಸಿಗ್ತಿತ್ತು ಯಪ್ಪ, ಒಳ್ಳೆ ಸ್ವರ್ಗ ಸುಖ ನಿಜವಾಗ್ಲೂ. ಆಫ್ ರೋಡ್ ಎಂಜಾಯ್ ಮಾಡೋರಿಗೆ ಒತ್ತಿ ಒತ್ತಿ ಹೇಳ್ತೀನಿ, ದಯವಿಟ್ಟು ಯಾರು ಸುಮ್ಮ ಸುಮ್ಮನೆ ಬರೋಕ್ಕೆ ಹೋಗ್ಬೇಡಿ. ಆಫ್ ರೋಡ್ ಎಂಜಾಯ್ ಮಾಡೋರು ಮಾತ್ರ ಬನ್ನಿ, ಇಲ್ಲಾಂದ್ರೆ ಬರೋಕ್ಕೆ ಹೋಗ್ಬೇಡಿ ದಯವಿಟ್ಟು. ಸಖತ್ತಾಗಿದೆ ರೀ. ಹುಷಾರು ಪವನ್. ಪೀಕ್ ಮಾತ್ರ ಸಖತ್ತಾಗಿದೆ. ಈ ಕಡೆ ರೈಟ್ ಕಾಣಿಸ್ತಿದೆಯಾ ಪೀಕು? ಓ, ಕಾಲ್ಗೆಲ್ಲ ಏನೇನೋ ಸಿಗಾಕೊಂತ ಇದೆಯಲ್ಲಪ್ಪ. ಏನಿದು ಇಸ್ಪೀಟ್ ಆಡೋರ್ ಗ್ಯಾಂಗ ಏನು ಇಲ್ಲಿಗೆ ಬರೋದು? ಎಲ್ಲ ಪ್ಲಾಸ್ಟಿಕ್ ಎಲ್ಲ ಇಷ್ಟೊಂದು ಬಿದ್ದಿದೆ. ಓ, ಈ ಮುನಿ ಮುನಿ ಆ ಥರದ್ದೇನೋ ಮಾಡ್ತಾರೆ ಅನಿಸುತ್ತೆ. ಅದೊಂದು ಬೆಟ್ಟ ಇದು ಬೇರೆ ಇದೆ, ಕೆರೆ ಕೆರೆ ಅಂತೀನಿ ಸಾರಿ, ಕಟ್ಟೆ. ಹಾಕೊಂಬಿಡಿ ಅವನ್ನ, ಹಾಕೊಳ್ಳಿ ಹಾಕೊಳ್ಳಿ. ಒಳ್ಳೆ ಪೀಕು, ಸಖತ್ತಾಗಿದೆಯಲ್ಲ ಪೀಕೊಳ್ಳ. ನಡಿ ಪವನ್, ಹಾಂ ನಡಿ ನಡಿ, ಹೊರಡು ಹೊರಡು. ಏಯ್ ಮೇಲೆ ಮೇಲೆ ನೋಡ್ಕೋ. ಯಪ್ಪ ಸಖತ್ತಾಗಿದೆ ಕಣ್ರಿ ಆಫ್ ರೋಡ್ ಮಾತ್ರ ನಿಜವಾಗ್ಲು. ಎಲ್ಲಿಗೆ ಹೋಗ್ತಿದೆ ಅಂತ ದೇವರಣೆ ಗೊತ್ತಿಲ್ಲ, ಮುಂದೆ ಹೋಗ್ತಾ ಹೋಗ್ತಾ ನೋಡೋಣ ಎಲ್ಲಿಗೆ ಹೋಗ್ತಾ ಇದೆ ದಾರಿ ಅಂತ. ಏಯ್ ಯಾವ ಕಡೆಗೋ? ಈ ಬಾ ನೋಡೋಣ ಬಾ. ದಾರಿ ಆ ಕಡೆಗೂ ಇದೆ ಈ ಕಡೆಗೂ ಇದೆ, ಯಾವ ಕಡೆಗೆ ಹೋಗೋದು ಅದೇ ಗೊತ್ತಿಲ್ಲ. ಮುಳ್ಗಳಿದೆ, ಹುಷಾರು.
ಗುಗ್ಗು ಗುಗ್ಗು ಚಿಕ್ಕ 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 ಚಿಕ್ಕ. ಅಮ್ಮ, ಯಾವ್ದು ಇಷ್ಟು ದೊಡ್ಡ ಫಾರೆಸ್ಟ್ ರೀ, ಸಾಕಾದಾಗಿದೆ ಯಪ್ಪ. ಏನು ಗುರು ಇದು, ಯಪ್ಪ ಕಣ್ಗೇನೋ ಹೊಡೆದ್ಬಿಟ್ಟಿತ್ತು. ಅವನು ಬರಲಿ ರೀ. ಗಾಡಿ ಹಂಗೆ ಸಡನ್ನಾಗಿ ಆಫ್ ಮಾಡಬಾರ್ದು, ಆದರೂ ಆಫ್ ಮಾಡಬಾರ್ದು, ಸ್ವಲ್ಪ ಹೊತ್ತು ಬಿಡಬೇಕು. ಹಾಂ, ಹುಷಾರು ಗಾಯ್ಸ್, ಯಾರು ಬೀಳಕ್ಕೆ ಹೋಗ್ಬೇಡಿ, ದಯವಿಟ್ಟು ಹುಷಾರಾಗಿ ಬನ್ನಿ. ಈಗ ಮಾಡಿರೋ ರೋಡ್ ಥರ ಇದೆ ಇದು ಯಾವುದು. ಆ್ಯಕ್ಚುಲಿ ನಿಮಗೆ ಗೂಗಲಲ್ಲಿ ಲೊಕೇಶನ್ ಸಿಗಲ್ಲ, ಒಂದು ರ್ಯಾಂಡಮಾಗಿ ಹುಡುಕಿದ್ದು ಇದು ಲೊಕೇಶನ್. ನಾನು ರಾತ್ರಿ ಕೂತ್ಕೊಂಡು ಎಲ್ಲಿಗೆ ಹೋಗೋದು ಎಲ್ಲಿಗೆ ಹೋಗೋದು ಆಫ್ ರೋಡ್ ಅಂತ ಹುಡುಕ್ತಾ ಇದ್ವಿ, ಹಂಗಾಗಿ ಇದೊಂದು ಸಿಕ್ತು. JCBಲಿ ಮಾಡಿರೋದು ಅನ್ಸುತ್ತೆ ಇದು ರೋಡು. ಸಾಕಾಗಿದೆ ಕಣ್ರಿ ನಿಜವಾಗ್ಲೂ, ಒಳ್ಳೆ ಎಂಜಾಯ್ಮೆಂಟ್ ಮಾಡ್ಬೋದು. ಏನು ವೆಹಿಕಲ್ಗಳು ಬರ್ತಿಲ್ಲಿ, ಓ ಬಿದ್ರು ಮುಳ್ಳು ಸಿಕ್ಕಾಪಟ್ಟೆ ಇದೆ ಕಣ್ರಿ. ಪಂಚರ್ ಗಿಂಚರ್ ಆಗ್ಬಿಟ್ರೆ ಗುರುವೆ ಅಷ್ಟೇ, ಎಲ್ಲ ಕಿರುಬೆದ್ರು. ಅದು ಎಂಥ ಪೀಕು, ಸಾಕಾದಾಗಿದೆ ಅದು ಪೀಕು. ಆ ಪೀಕಿಗೆ ಪಕ್ಕಕ್ಕೆ ಹೋಗ್ತಾ ಇದ್ದೀವಿ, ಬಟ್ ಅಲ್ಲಿ ಮೇಲಕ್ಕೆ ಹೋಗೋಕ್ಕಾಗಲ್ಲ. ಇವತ್ತು ಸೂರ್ಯೋದಯ ನೋಡೋದು ಕಷ್ಟ ಇದೆ. ಇಂಥ ಕಾಡೊಳಗಡೆ ಬಂದ್ಬಿಟ್ಟು ಸೂರ್ಯನ ಎಲ್ಲಿ ಹುಡ್ಕಾನ? ಇನ್ನು ಎಷ್ಟು ಕಿಲೋಮೀಟ್ರ್ ಇದೆ, ಇನ್ನು ಹೋಗ್ತಾನೆ ಇದೀವಲ್ಲ.
ಏನು ಡಿಪ್ಪೆಕಾಯಿ ಮಾಡಿಬಿಡ್ಬೇಕು ಅಮ್ಮ. ಏನಾಯ್ತ್ರಪ್ಪ? ಅವ್ರು ಬರಬೇಕಲ್ಲ,
ಅವಾಗವಾಗ ಸ್ವಲ್ಪ ಡಬಲ್ ಇದು ಆನ್ ಮಾಡಿ ಚೆಕ್ ಮಾಡ್ತೀವಿ. ನಿಮ್ಮ ಹಿಂದಿನವ್ರು ಅವ್ರು ನಮ್ಗೆ ಹೊಡಿತಾರೆ, ನಾವು ಅವ್ರಿಗೆ ಹೊಡಿತೀವಿ.
ಅವರು ಡಬಲ್ ಇದ್ದಾರಲ್ಲ, ಅದೇ ಒಂದು ಹಿಂಸೆ. ರೇರ್ ರಾಬೆಟ್
ನೆಟ್ವರ್ಕ್ ಇದೆಯಾ ಫೋನಲ್ಲಿ?
ಸ್ವಲ್ಪ ಸ್ವಲ್ಪ ಇದೆ, ನೋಡೋಣ. ತಿರುಗಿಸಿರಿ, ಒಂದು ನಿಮಿಷ ತಿರುಗಿಸ್ತೀನಿ. ಯಾಕೋ ನಿತೇಶ್ ಅವ್ರು ಬರಲೇ ಇಲ್ಲ ಅದಕ್ಕೆ.